ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತಪ್ಪ ಅಂತಂದ್ರೆ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಲೇಖನ Ramana Simhavalokana ಈ ಪುಸ್ತಕವನ್ನು ಗಿರೀಶ್ ಜೋಗನ್ನವರು ನಮ್ಮ ಆತ್ಮೀಯ ಸ್ನೇಹಿತರು ಬರೆದಿದ್ದಾರೆ. ಈ ರಾಮನ ಸಿಂಹಾವಲೋಕನದಲ್ಲಿ ಅತ್ಯಂತ ಒಂದು ಮಹತ್ವವಾಗಿರ್ತಕ್ಕಂಥ ವಿಷಯ, ಇಡೀ Ramayana ವನ್ನೇ ಅತ್ಯಂತ ಸಣ್ಣ ಪುಸ್ತಕದಲ್ಲಿ ವಿಸ್ತಾರವಾಗಿ ಎಲ್ಲರ ಒಂದು ಹೃದಯ ಮುಟ್ಟುವ ಹಾಗೆ ಬರೆದಿದ್ದಾರೆ. ಈ ಪುಸ್ತಕವು ಇಡೀ Ramayana ಗ್ರಂಥವನ್ನು ಓದುವುದಕ್ಕಿಂತ ಈ Ramana Simhavalokana ಈ ಚಿಕ್ಕ ಪುಸ್ತಕವನ್ನು ಓದಿದರೆ Ramayana ದಲ್ಲಿ ಯಾವ ರೀತಿ ರಾಮನ ಪಾತ್ರ, ಲಕ್ಷ್ಮಣನ ಪಾತ್ರ, ಸೀತೆ ಪಾತ್ರ, ದಶರಥನ ಪಾತ್ರ, ತನ್ನ ಹೆಂಡತಿಯರ ಮೂರು ಜನ ಹೆಂಡತಿಯರ ಪಾತ್ರ ಹಾಗೂ ರಾವಣನ ಪಾತ್ರ, ವಿಭೂಷಣನ ಪಾತ್ರ, 10 ಹಲವಾರು ಪಾತ್ರಗಳು ರಾಮನೇ ಖುದ್ದಾಗಿ ಹೇಳಿರೋ ಒಂದು ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಕತೆ ಇದರಲ್ಲಿ ಕಾಣಿಸುತ್ತದೆ. ರಾಮನೇ ಒಂದು ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ಈ ಪುಸ್ತಕ ಓದುವಾಗ ರಾಮನೇ ನಮ್ಮ ಜೊತೆ ಇದ್ದಾನೆ, ನಮ್ಮ ಜೊತೆ ಯುದ್ಧ ನಡೆದಿದೆ, ನಮ್ಮ ಜೊತೆ ಸೀತೆ, ಲಕ್ಷ್ಮಣ, ರಾಮ, ವಾನರ ಹಲವಾರು ಪಾತ್ರಗಳು ನಮ್ಮ ಜೊತೆ ನಡೀತಾ ಇದ್ದಾವೆ ಎಂದು ಭಾಸವಾಗ್ತದ. ಅಂಥ ಒಂದು ಪುಸ್ತಕ ಈ Ramana Simhavalokana. ಈ ಪುಸ್ತಕದ ಎಲ್ಲರೂ ಕೂಡ ತಾವೆಲ್ಲರೂ ಖರೀದಿ ಮಾಡಿರಿ. ಇಂಥ ಪುಸ್ತಕ ನಿಂಬಲ್ಲಿದ್ದರೆ ಒಂದು ಓದಿದರೆ ಅತಿ ಕಡಿಮೆ ಸಮಯದಲ್ಲಿ ಓದ್ಬೋದು. ಇದು ಓದಿದರೆ ನಿಮ್ಮಲ್ಲಿ ಕೂಡ ಹಲವಾರು ಬದಲಾವಣೆಗಳು ಕಾಣ್ಬೋದು. ಈ ಪುಸ್ತಕವನ್ನು ನಾನು ಸಂಪೂರ್ಣವಾಗಿ ಓದಿದ್ದೇನೆ. ಓದಿ ನಂತರ ಕೆಲವೊಂದು ಇದರಲ್ಲಪ್ಪ ಅಂತಂದರೆ ನಿಮಗೆ ತಿಳಿದ ವಿಷಯಗಳು ಇದರಲ್ಲಿ ತಾವು ಲೇಖಕರಾಗಿರ್ತಕ್ಕಂಥ ಇವರಿಗೆ ತಿಳಿಸ್ಬೋದು, ಗಿರೀಶ್ ಸರ್ ಅವರಿಗೆ ತಿಳಿಸ್ಬೋದು. ನಮ್ಮ ಆತ್ಮೀಯ ಸ್ನೇಹಿತರು ಅವರು ಕೂಡ ಈ ಪುಸ್ತಕವನ್ನು ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಇವರು ಅತ್ಯಂತ ಒಂದು ಕಲಾವಿದರು. Dr Bro ಜೊತೆಯವರು ಕೆಲಸ ಮಾಡಿದ್ದಾರೆ, ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾರೆ. ಈ ಪುಸ್ತಕವನ್ನು ಎಲ್ಲರೂ ಖರೀದಿ ಮಾಡಿ ನಿಮ್ಮ ಒಂದು ಮನೆಯಲ್ಲಿ ಒಂದು ಪುಸ್ತಕ, ಈ ಪುಸ್ತಕ ಒಂದು ಇದ್ದರೆ ಅತ್ಯದ್ಭುತ ಆಗಿರ್ತಕ್ಕಂಥ ನಾಲೆಜ್ ನಿಮಗೆ ಬರುತ್ತೆ. Ramayana ದ ಸಂಪೂರ್ಣವಾದ ಮಾಹಿತಿ ಇದರಲ್ಲಿದೆ. ಪ್ರತಿಯೊಬ್ಬರು ಅತಿ ಕಡಿಮೆ ದರದಲ್ಲಿದೆ, ನಂಬರ್ ಕೂಡ ಇದರಲ್ಲಿ ಇದೆ. ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಇವರಿಗೆ ಪ್ರೋತ್ಸಾಹಿಸೋಣ. ಉತ್ತಮವಾಗಿರ್ತಕ್ಕಂಥ ಕತೆ, ಕಾದಂಬರಿ ಮುಂದೆ ಇವರು ಬರೆಯಲಿ. ಉನ್ನತವಾಗಿರ್ತಕ್ಕಂಥ ಒಂದು ಪಾತ್ರ ಸಮಾಜದಲ್ಲಿ ಇವರು ಎಲ್ಲರಿಗೆ ಒಂದು ಕೊಡಲಿ ಅಂತೇಳಿ ನಾವೆಲ್ಲರ ಪರವಾಗಿ ಆಶಿಸುತ್ತಾ ಅವರಿಗೆ ಕೂಡ ತುಂಬ ಹೃದಯ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.
ಬಂದ್ ಮಾಡಲ.